ಸ್ವತಂತ್ರ ಹೋರಾಟದಲ್ಲಿದ್ದ ಕಾಂಗ್ರೆಸ್ ಅಂಡ್ ಇವತ್ತಿನ ಕಾಂಗ್ರೆಸ್ ಎರಡು ಒಂದೇನಾ? ಖಂಡಿತ ಇಲ್ಲ. ಇವತ್ತಿರುವ ಕಾಂಗ್ರೆಸ್ ಸ್ವತಂತ್ರ ಹೋರಾಟ ಮಾಡಿದ ಕಾಂಗ್ರೆಸ್ ಅಲ್ಲ. ಇದು ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿರ್ಮಿಸಿದಂತಹ ಒಂದು ಹೊಸ ಪಕ್ಷ. ನಿಜವಾದ ಕಾಂಗ್ರೆಸ್ ಹುಟ್ಟಿದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅಂಡ್ ಅದರ ಅವತ್ತಿನ ಗುರಿ ಬ್ರಿಟಿಷರ ವಿರುದ್ಧ ಒಂದು ವೇದಿಕೆ ಸೃಷ್ಟಿಸೋದು. ದಾದಾಬಾಯಿ ನವರೋಜಿ, ಬಾಲಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಸರ್ದಾರ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲ ಆ ಕಾಂಗ್ರೆಸ್ಸಿನ ಆತ್ಮವಾಗಿದ್ರು. ಅದು ದೇಶದ ಚಳುವಳಿ ಮತ್ತು ಜನರ ಹೋರಾಟ, ರಾಷ್ಟ್ರದ ಚೇತನದ ಗುರಿ ಹೊಂದಿತ್ತು. ಅಂಡ್ ಅಲ್ಲಿ ಕುಟುಂಬ ರಾಜಕೀಯ ಇರಲಿಲ್ಲ, ರಾಷ್ಟ್ರಭಕ್ತಿ ಮಾತ್ರ ಇತ್ತು. ಆದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಸ್ವತಂತ್ರ ಬಂದ ಮೇಲೆ ಕಾಂಗ್ರೆಸ್ ಗ್ರಾಜುವಲಿ ರಾಜಕೀಯ ಪಕ್ಷವಾಗಿ ಬದಲಾಯಿತು. ಹೋರಾಟಗಳು ಮುಗಿದ ಮೇಲೆ ಅಧಿಕಾರದ ಆಸೆ ಶುರುವಾಯಿತು. ಆ ನಂತರ ಫ್ಯಾಕ್ಷನ್ಗಳು, ಗಲಾಟೆಗಳು ಶುರುವಾದವು. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿ ಹಳೆಯ ನಾಯಕರ ವಿರುದ್ಧ ತಿರುಗೆದ್ದು ಪಕ್ಷಗಳನ್ನು ಎರಡು ಭಾಗವಾಗಿ ವಿಭಜನೆ ಮಾಡ್ತಾರೆ. ಕಾಂಗ್ರೆಸ್ ಓ ಅಂದ್ರೆ ಓಲ್ಡ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಆರ್ ಅಂದ್ರೆ ರಿಕ್ವಿಸಿಷನ್ ಅಥವಾ ಇಂದಿರಾ ಕಾಂಗ್ರೆಸ್ ಅಂತ. ನಂತರ ಅದು ಕಾಂಗ್ರೆಸ್ ಐ ಅಂತ ಹೆಸರಾಯಿತು. ಅಂದ್ರೆ ಆ ಐ ಅಂದ್ರೆ ಇಂದಿರಾ. ಸೊ ಹೀಗಾಗಿ ಇವತ್ತಿನ ಕಾಂಗ್ರೆಸ್ ಇಂದಿರಾ ಗಾಂಧಿಯ ಪಕ್ಷ, ಸ್ವತಂತ್ರ ಹೋರಾಟದ ಕಾಂಗ್ರೆಸ್ ಅಲ್ಲ. ಪಟೇಲ್, ಬೋಸ್, ತಿಲಕ್, ಲಾಲಾ ಲಜಪತ್ ರಾಯ್ ಅವರಿಗೆಲ್ಲ ಈ ಪಕ್ಷದ ನಂಟು ಯಾವಾಗ್ಲೂ ಮುರಿದೋಯ್ತು. ಸೊ ಯಾರಾದ್ರೂ ಕಾಂಗ್ರೆಸ್ ದೇಶಕ್ಕೆ ಸ್ವತಂತ್ರ ತಂದಿತ್ತು ಅಂದ್ರೆ ನೆನಪಿರ್ಲಿ, ಅದು ಆ ಕಾಂಗ್ರೆಸ್ ಅಲ್ಲ. ಹೋರಾಟದ ಕಾಂಗ್ರೆಸ್ ಇತಿಹಾಸದಲ್ಲಿದೆ. ಇವತ್ತಿನ ಕಾಂಗ್ರೆಸ್ ಕುಟುಂಬದ ರಾಜಕಾರಣದಲ್ಲಿದೆ. ಭಾರತವನ್ನು ಕಟ್ಟಿದವರು ಹೋರಾಟಗಾರರು, ಆದ್ರೆ ಅದನ್ನು ಹಾಳು ಮಾಡ್ತಿರೋದು ರಾಜಕೀಯ ವಂಶಸ್ಥರು.